ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಆಲ್ರೆಡಿ ನೀವು ತಮ್ಮನೇಲಿ ನೋಡಿದ್ದೀರಾ. ಸೊ ಇಷ್ಟು ದಿನ ಬಹಳಷ್ಟು ಅಭ್ಯರ್ಥಿಗಳು ಕಾಯ್ತಾ ಇದ್ದಂತಹ ಒಂದು ದಿನ. ಸೊ ಇದರಿಂದಾಗಿ ಬಹಳಷ್ಟು ಹುದ್ದೆಗಳನ್ನು ಅಧಿಸೂಚನೆ ಮಾಡೋದನ್ನು ತಡೆ ಹಿಡಿದಿದ್ರು. ಸೊ ಏನೋ ಒಳ ಮೀಸಲಾತಿ. ಸೊ ಇವಾಗ ಆಲ್ರೆಡಿ ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಸೊ ಸರ್ಕಾರಕ್ಕೆ ಸಲ್ಲಿಸಿ ಆದ ನಂತರ ಅವರು ಇಪ್ಪತ್ತು ದಿನದ ಒಳಗಾಗಿ ಏನು ಮಾಡಬೇಕು, ಅದನ್ನು ಜಾರಿಗೆ ತರಬೇಕು. ಸೊ ಒಳ ಮೀಸಲಾತಿ ಜಾರಿಗೆ ಬಂದ ನಂತರವಷ್ಟೇ ಎಲ್ಲ ಹುದ್ದೆಗಳ ಒಂದು ಅಧಿಸೂಚನೆ ಆಗುತ್ತೆ ಅನ್ನೋದು ಒಂದು ಸರ್ಕಾರ ಸರ್ಕಾರದ ಒಂದು ಪ್ಲ್ಯಾನ್ ಆಗಿತ್ತು. ಸೊ ಅವ್ರು ಮಾಡ್ಕೊಂಡಂತಹ ಒಂದು ಪ್ಲ್ಯಾನ್. ಸೊ ಹಾಗಾಗಿ ಇವಾಗ ಆಲ್ರೆಡಿ ಇವಾಗ ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸಿದ್ದಾರೆ. ಇನ್ನು ಇಪ್ಪತ್ತು ದಿನಗಳೊಳಗಾಗಿ ಸರ್ಕಾರ ಜಾರಿಗೆ ತರತ್ತೆ ಕೂಡ. ಸೊ ಆಮೇಲೆ ಯಾವ್ಯಾವ ಹುದ್ದೆಗಳು ಕಾಲ್ ಆಗುತ್ತೆ, ಸೊ ನೀವು ಯಾವ ಹುದ್ದೆಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು ಅನ್ನೋದನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬಹಳಷ್ಟು ಹುದ್ದೆಗಳು ಇರುವಂಥದ್ದು. ಸೊ ನೋಡೋಣ ಯಾವ ಯಾವ ಹುದ್ದೆಗಳು ಎಷ್ಟೆಷ್ಟಿದೆ, ಏನೆಲ್ಲ ಕ್ವಾಲಿಫಿಕೇಷನ್ ಇರಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಅಧಿಸೂಚನೆಗೆ ಸಿದ್ಧವಿರುವಂತಹ ಹುದ್ದೆಗಳು ಯಾವ್ಯಾವುದು, ಎಷ್ಟೆಷ್ಟಿದಾವೆ ಅಂತ ನಾವು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಪಿ ಯು ಕಾಲೇಜು ಉಪನ್ಯಾಸಕರು ಅಂತ. ಸೊ ಪಿ ಯು ಲೆಕ್ಚರರ್ಸ್, ಪದವಿ ಪೂರ್ವ ಸರ್ಕಾರಿ ಕಾಲೇಜುಗಳಲ್ಲಿ ನೀವು ಉಪನ್ಯಾಸಕರಾಗಬೇಕು ಅಂತ ಹೇಳಿದ್ರೆ ಏನೇನು ಕ್ವಾಲಿಫಿಕೇಷನ್ ಇರಬೇಕು ಅಂತ ನಾನು ಹೇಳ್ತೀನಿ. ಸೊ ಒಟ್ಟು ಎಷ್ಟು ಹುದ್ದೆಗಳಿಗೆ ಅಧಿಸೂಚನೆ ಆಗಬಹುದು? ಲಾಸ್ಟ್ ಇಯರ್ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲೇ ಇದರ ಬಗ್ಗೆ ಮಾಹಿತಿ ಹರಿದಾಡ್ತಾ ಇತ್ತು. ಸೊ ಹಾಗಾಗಿ ಎಂಟುನೂರ ನಾಲ್ಕು ಹುದ್ದೆಗಳಿಗೆ ಅಧಿಸೂಚನೆ ಆಗತ್ತೆ, ಪಿ ಯು ಉಪನ್ಯಾಸಕರ ಒಂದು ನೇಮಕಾತಿ ಆಗುವಂಥದ್ದು. ಸೊ ಇದಕ್ಕೆ ಏನೆಲ್ಲ ಕ್ವಾಲಿಫಿಕೇಷನ್ ಇರಬೇಕು ಅಂತ ಹೇಳಿದ್ರೆ, so M A, M S C, M Com ಆಗಿರಲೇಬೇಕು, ಅಂದರೆ ಸ್ನಾತಕೋತ್ತರ ಪದವಿ ಆಗಿರಬೇಕು. ಜೊತೆಗೆ B Ed must and should, B Ed ಆಗಿರಲೇಬೇಕು. ನೀವು ಬಿ ಎಡ್ ಮಾಡಿಲ್ಲ ಅನ್ನೋದು M A, M Com, M ಏನೋ ಎಮ್ ಎಸ್ ಸಿ ಆಗಿದೆ ಅಂತ ಹೇಳಿದ್ರೆ ನಿಮಗೆ P U college P U college ಉಪನ್ಯಾಸಕರ ಒಂದು ನೇಮಕಾತಿಗೆ ನೀವು ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ. ಸೊ ಕಂಪಲ್ಸರಿ ಬಿ ಎಡ್ ಬೇಕೇ ಬೇಕು, ಕೇಳೇ ಕೇಳ್ತಾರೆ. M A B Ed, M S C B Ed, B Com B M M Com B B Ed ಆಗಿರಲೇಬೇಕು. So ಸ್ನಾತಕೋತ್ತರ ಪದವಿ ಆಗಿರಬೇಕು. ಸೊ ಎಂಟುನೂರ ನಾಲ್ಕು ಹುದ್ದೆಗಳಿಗೆ ಅಧಿಸೂಚನೆ ಆಗುತ್ತೆ. ಸೊ ನೆಕ್ಸ್ಟು ಎರಡನೇದಾಗಿ ತಾಂತ್ರಿಕ ಕಾಲೇಜು ಉಪನ್ಯಾಸಕರು ಅಂತ. ಸೊ ತಾಂತ್ರಿಕ ಕಾಲೇಜು ಉಪನ್ಯಾಸಕರು ಅಂತ ಬಂದಾಗ ಇಂಜಿನಿಯರಿಂಗ್ ಕಾಲೇಜ್ ಕಾಲೇಜಸ್ ಆಗಿರ್ಬೋದು, ಡಿಪ್ಲೊಮೊ ಕಾಲೇಜಸ್ ಆಗಿರ್ಬೋದು, I T I colleges ಆಗಿರ್ಬೋದು. ಸೊ ಈ ರೀತಿ ಕಾಲೇಜುಗಳಲ್ಲಿ ನೀವು ಲೆಕ್ಚರರ್ ಆಗಬೇಕು ಅಂತ ಹೇಳಿದ್ರೆ ಎಮ್ ಟೆಕ್ ಆಗಿರಬೇಕು. ಸೊ ಎಮ್ ಟೆಕ್ ಆಗಿರಬೇಕು. ಸೊ ಎಷ್ಟು ಪೋಸ್ಟ್ಗಳಿಗೆ ಅಧಿಸೂಚನೆ ಆಗುತ್ತೆ ಅಂತ ಹೇಳಿದ್ರೆ ಎರಡು ಸಾವಿರ ಹುದ್ದೆಗಳಿಗೆ ಅಧಿಸೂಚನೆ ಆಗುವಂತಹ ಸಾಧ್ಯತೆ ಇರುವಂಥದ್ದು. ಸೊ ಹಾಗಾಗಿ ಯಾರ್ದೆಲ್ಲ ಎಮ್ ಎಮ್ ಟೆಕ್ ಆಗಿದೆ ಅವರಿಗೆ ಇದು ಒಳ್ಳೆ ಆಪರ್ಚುನಿಟಿ. ಸೊ ಟೂ ತೌಸಂಡ್ ಎರಡು ಸಾವಿರ ಹುದ್ದೆಗಳಿಗೆ ಅಧಿಸೂಚನೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ಸೊ ಇವಾಗಲಿಂದಲೇ ನಿಮ್ಮ ಒಂದು ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ನೀವು ಲೆಕ್ಚರರ್ ಆಗ್ತೀರಾ. ಸೊ ನೆಕ್ಸ್ಟು ಮೂರನೇದು ವಸತಿ ಶಾಲೆಯಲ್ಲಿ ಹುದ್ದೆಗಳು. ಸೊ ಇದಕ್ಕೆ ಇದು ಎಷ್ಟು ಅಂತ ಹೇಳಿದ್ರೆ ಎಂಟುನೂರ ಎಪ್ಪತ್ತ ಐದು ಪೋಸ್ಟ್ಗಳಿಗೆ ಅಧಿಸೂಚನೆ ಆಗುವಂಥದ್ದು. ಸೊ ಇದಕ್ಕೆ ಏನೇನು ಕ್ವಾಲಿಫಿಕೇಷನ್ ಬೇಕು ಅಂತ ಹೇಳಿದರೆ ಪದವಿ plus B Ed. So any degree, B A, B S C, B Com ಜೊತೆಗೆ ನಿಮ್ಮದು ಬಿ ಎಡ್ ಆಗಿರಬೇಕು. ಸೊ ನೀವು ಟೀಚರ್ಸ್ ಆಗಬೇಕು ಅಂತ ಹೇಳಿದ್ರೆ ಸೊ ನಿಮ್ಮದು ಬಿ ಎಡ್ ಕಂಪಲ್ಸರಿ ಇರಲೇಬೇಕಾಗುತ್ತೆ, ಆಯಿತಾ. ಪ್ರೈಮರಿ ಸ್ಕೂಲ್ ಟೀಚರ್ಸ್ ಆಗಬೇಕು ಅಂದರೆ ಡಿ ಎಡ್ ಮಾಡಿರ್ಬೇಕಾಗುತ್ತೆ. So graduate primary school teachers ಆಗಬೇಕು ಅಂತ ಹೇಳಿದ್ರೆ ಬಿ ಎಡ್ ಆಗಿರಬೇಕಾಗತ್ತೆ. ಸೊ ನೆಕ್ಸ್ಟು ಏನು ಕಾಲೇಜ್ ಲೆಕ್ಚರರ್ಸ್ ಆಗಬೇಕು ಅಂದರೂ ಕೂಡ ನಿಮಗೆ ಬಿ ಎಡ್ ಕೇಳೇ ಕೇಳ್ತಾರೆ. ಸೊ ಬಿ ಎಡ್ ಕಂಪಲ್ಸರಿ ನೀವು teaching ಫೀಲ್ಡ್ಗೆ ಬರ್ತೀರಾ ಅಂತ ಹೇಳಿದ್ರೆ. ಸೊ ಇಲ್ಲಿ ಏನು ವಸತಿ ಶಾಲೆಯಲ್ಲಿ ಹುದ್ದೆಗಳು ಅಂತ ಬಂದಾಗ ಎಂಟುನೂರ ಎಪ್ಪತ್ತೈದು ಹುದ್ದೆಗಳಿರುವಂಥದ್ದು. ಸೊ ಇದಕ್ಕೆ ಪದವಿ ಪ್ಲಸ್ ಬಿ ಎಡ್ ಆಗಿರುತ್ತೆ ಆಗಿರಬೇಕಾಗಿರುತ್ತೆ. ಸೊ ನೆಕ್ಸ್ಟು ಅಬಕಾರಿ ಉಪನಿರೀಕ್ಷಕರು ಅಂತ ಹೇಳಿದ್ರೆ ಅಬಕಾರಿ ಇಲಾಖೆಯಲ್ಲಿ ಸಬ್ ಇನ್ಸ್ಪೆಕ್ಟರ್, ಉಪನಿರೀಕ್ಷಕರು ಅಂತ ಹೇಳಿದ್ರೆ ಸಬ್ ಇನ್ಸ್ಪೆಕ್ಟರ್. ಸೊ ಇಲ್ಲಿ ನಿಮಗೆ ಪದವಿ ಆಗಿರಬೇಕು, ಎನಿ ಡಿಗ್ರಿ, ನೀವು ಯಾವುದೇ ಡಿಗ್ರಿ ಮಾಡಿದರೂ ಕೂಡ ನೀವು ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಬೋದು. ಎಷ್ಟಿರತ್ತೆ ಅಂತ ಹೇಳಿದ್ರೆ ಇನ್ನೂರ ಅರವತ್ತ ಎಂಟು ಹುದ್ದೆಗಳಿರುವಂಥದ್ದು. ಸೊ ಇದು ಕೂಡ ಒಳ್ಳೆ ಆಪರ್ಚುನಿಟಿ, ಹಾಕ್ಬೋದು ಎನಿ ಡಿಗ್ರಿ ಸ್ಟೂಡೆಂಟ್ಸ್ ಕೂಡ. ಆ್ಯಂಡ್ ನೆಕ್ಸ್ಟ್ ಅಬಕಾರಿ ಪೇದೆ ಅಂತ ಹೇಳಿದ್ರೆ P U C, so constable, P C, police constable ಅಂತ ಹೇಳ್ತೀವಲ್ಲ, ಸೊ ಆ ಥರ ಅಬಕಾರಿ ಪೇದೆ. ಇದಕ್ಕೆ ಪಿ ಯು ಸಿ ಆಗಿದ್ರೆ ಸಾಕಾಗುತ್ತೆ. ಎಷ್ಟು ಪೋಸ್ಟ್ ಇದ್ದಾವೆ ಅಂತ ಹೇಳಿದ್ರೆ ಆರುನೂರ ಎಪ್ಪತ್ತೇಳು ಪೋಸ್ಟ್ಗೆ ಏನು ಅಧಿಸೂಚನೆ ಆಗುವಂಥದ್ದು. ಸೊ ಅಬಕಾರಿ ಇಲಾಖೆಯಲ್ಲಿ ಪಿ ಯು ಸಿ ಆಗಿರೋರ್ಗೂ ಕೂಡ, ಡಿಗ್ರಿ ಆಗಿರೋರ್ಗೂ ಕೂಡ ಅವಕಾಶ ಇರುವಂಥದ್ದು. ಉಪನಿರೀಕ್ಷಕರು ಮತ್ತು ಅಬಕಾರಿ ಪೇದೆ ಎರಡೂ ಹುದ್ದೆಗಳಿಗೆ ನಿಮ್ಮ ಒಂದು ಕ್ವಾಲಿಫಿಕೇಷನ್ಗೆ ಅನುಗುಣವಾಗಿ ಯಾವ ಹುದ್ದೆಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು ಅನ್ನೋದನ್ನು ನೋಡಿಕೊಂಡು ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಸೊ ಯಾವಾಗ ಕಾಲ್ ಆಗುತ್ತೆ ಆವಾಗ, ಸೊ ಆದಷ್ಟು ಬೇಗ ಆಗಲಿ ಆಗುತ್ತೆ ಅನ್ನೋದೇ ನಮ್ಮೆಲ್ಲರ ಆಸೆ. ಸೊ ಆಗತ್ತೆ. ನೆಕ್ಸ್ಟು ಶಿಕ್ಷಕರ ನೇಮಕಾತಿ ಹದಿನಾರು ಸಾವಿರ ಪೋಸ್ಟ್. ಅಂದರೆ ಇಲ್ಲಿ ಶಿಕ್ಷಕರ ನೇಮಕಾತಿ ಅಂತ ಬಂದಾಗ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಪ್ರಾಥಮಿಕನ, ಪ್ರೌಢನ ಅಥವಾ ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿ ಆಗುತ್ತಾ ಅಂತ. ಸೊ ಟೋಟಲ್ ಆಗಿ ಇಲ್ಲಿ ಹೇಳಿರೋದು ಹದಿನಾರು ಸಾವಿರ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತೀವಿ ಅಂತ. ಅಲ್ಲಿ ಮೆನ್ಷನ್ ಮಾಡಿಲ್ಲ ಎಷ್ಟು, ಯಾವ್ಯಾವ ಶಿಕ್ಷಕರನ್ನ ಎಷ್ಟು ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅಫಿಷಿಯಲ್ ಆಗಿ ನಮಗೆ ಅಧಿಸೂಚನೆ ಬಂದಾಗ್ಲೇ ಗೊತ್ತಾಗಬೇಕು. ಸೊ ಇವಾಗ ಇಲ್ಲಿ ಶಿಕ್ಷಕರ ನೇಮಕಾತಿ ಅಂತ ಬಂದಾಗ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಏನೆಲ್ಲ ಕ್ವಾಲಿಫಿಕೇಷನ್ ಇರಬೇಕು, ಹಾಗೆಯೇ ಪದವೀಧರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಏನೆಲ್ಲ ಕ್ವಾಲಿಫಿಕೇಷನ್ ಇರಬೇಕು, ಮತ್ತು H S T R high school teachers ನೇಮಕಾತಿಗೆ ಏನೆಲ್ಲ ಕ್ವಾಲಿಫಿಕೇಷನ್ ಇರಬೇಕು, ಎಲ್ಲವನ್ನು ಡೆಪ್ತಾಗಿ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಹೋಗಿ ಒಂಥರ ಚೆಕ್ ಮಾಡಿದ್ರೆ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ, ಆಯಿತಾ. ತುಂಬ ಜನ ಕನ್ಫ್ಯೂಷನ್ ಇರುತ್ತೆ, ಶಿಕ್ಷಕರ ನೇಮಕಾತಿ ಅಂತಂದರೆ O P U C D Ed ಮಾಡಿರೋರು ಕೂಡ ಎಲ್ಲ ಎಚ್ ಎಸ್ ಟಿ ಆರ್ಗೂ ಹಾಕ್ಬೋದು, ಜಿ ಪಿ ಎಸ್ ಟಿ ಆರ್ಗೂ ಹಾಕ್ಬೋದು ಅಂತ ಇಲ್ಲ. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ. ಹೆಚ್ ಎಸ್ ಟಿ ಆರ್ಗೆ ಬೇರೆ ರೀತಿ ಕ್ವಾಲಿಫಿಕೇಷನ್ ಇರುತ್ತೆ, ಜಿ ಪಿ ಎಸ್ ಟಿ ಆರ್ಗೆ ಬೇರೆ ರೀತಿ ಕ್ವಾಲಿಫಿಕೇಷನ್ ಇರುತ್ತೆ, ಆ್ಯಂಡ್ ಪಿ ಎಸ್ ಟಿ ಆರ್ಗೆ ಬೇರೆ ರೀತಿ ಕ್ವಾಲಿಫಿಕೇಷನ್ಸ್ ಇರುತ್ತೆ, ಆಯಿತಾ. ಸೊ ಟೋಟಲ್ ಆಗಿ ಹದಿನಾರು ಸಾವಿರ ಶಿಕ್ಷಕರ ನೇಮಕಾತಿ ಯಾರ್ಯಾರಿಗೆ ಏನೇನು ಬರುತ್ತೆ ಅನ್ನೋದು ನೆಕ್ಸ್ಟ್ ಗೊತ್ತಾಗ್ತಾ ಹೋಗುತ್ತೆ. ನೆಕ್ಸ್ಟ್ ಇಲ್ಲಿ ಪೊಲೀಸ್ ಪೇದೆ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್, ಇಲ್ಲಿ ಇವರಿಗೆ ಪಿ ಯು ಸಿ ಆಗಿದ್ರೆ ಸಾಕಾಗುತ್ತೆ. ಎಷ್ಟು ನೇಮಕಾತಿಗೆ ಎಷ್ಟು ಹುದ್ದೆಗಳಿಗೆ ನೇಮಕಾತಿ ಆಗ್ತಕ್ಕಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ರೆ ನಾಲ್ಕು ಸಾವಿರ ಹುದ್ದೆಗಳಿಗೆ ನೇಮಕಾತಿ ಆಗುವಂತಹ ಒಂದು ಸಾಧ್ಯತೆ ಇರುವಂಥದ್ದು. ಸೊ ಇದಕ್ಕೆ ನಿಮ್ಮದು ಪಿ ಯು ಸಿ ಆಗಿದ್ರೆ ಕೂಡ ಸಾಕಾಗುತ್ತೆ. ಪೊಲೀಸ್ ಕಾನ್ಸ್ಟೇಬಲ್ ಅಂದರೆ ಪೊಲೀಸ್ ಪೇದೆ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ. So next S D A and F D A. So S D A ಅಂತ ಹೇಳಿದ್ರೆ second division assistant, F D A ಅಂದರೆ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್. ಸೊ ಇಲ್ಲಿ ನಾನು P U C and degree ಅಂತ ಹಾಕಿದ್ದೀನಿ. ಒಟ್ಟು ಟೋಟಲ್ ಆಗಿ ಹದ್ ಒಂದು ಸಾವಿರ ಪೋಸ್ಟ್ಗಳಿಗೆ ಅಧಿಸೂಚನೆ ಆಗತ್ತೆ. ಸೊ ಎಸ್ ಡಿ ಎ ಅಂತ ಬಂದಾಗ ನಿಮ್ಮದು ಪಿ ಯು ಸಿ ಆಗಿದ್ರೆ ಸಾಕಾಗುತ್ತೆ. ಎಫ್ ಡಿ ಎ ಅಂತ ಬಂದಾಗ ನೀವು ಡಿಗ್ರಿ ಮಾಡ್ಕೊಂಡಿರಲೇಬೇಕಾಗತ್ತೆ. ಸೊ ನಂದು ಪಿ ಯು ಸಿ ಆಗಿದೆ, ನಾನು ಎಫ್ ಡಿ ಎಗೆ ಹಾಕ್ಬೋದು ಅಂತಂದರೆ ಇಲ್ಲ. ಎಫ್ ಡಿ ಎಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಮಸ್ಟ್ ಆ್ಯಂಡ್ should ನೀವು ಪದವಿಯೊಂದಿಗೆ ತೇರ್ಗಡೆ ಹೊಂದಿರಲೇಬೇಕಾಗತ್ತೆ. ಅಂದರೆ ಡಿಗ್ರಿ ಜೊತೆಗೆ ನೀವು ಪಾಸ್ ಆಗಿರಬೇಕಾಗತ್ತೆ. ಆ್ಯಂಡ್ ಎಸ್ ಡಿ ಎಗೆ ಮಾಡಬೇ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಏನು ಪಿ ಯು ಸಿ ಆಗಿರಲೇಬೇಕಾಗತ್ತೆ, ಆಯಿತಾ? ಸೊ ನೋಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಸೊ ಇದಿಷ್ಟು ಹುದ್ದೆಗಳು ಏನು ಒಳ ಮೀಸಲಾತಿ ಜಾರಿಯಾದ ನಂತರ ಏನು ಅಧಿಸೂಚನೆಗೆ ಸಿದ್ಧವಾಗಿರ್ತಕ್ಕಂತಹ ಒಂದು ಹುದ್ದೆಗಳಾಗಿರುತ್ತೆ. ನೋಡಿ, ಯಾರ್ಯಾರು ಯಾವ್ಯಾವ ಕ್ವಾಲಿಫಿಕೇಷನ್ ಇದೆ ನಿಮ್ಮದು, ಯಾವ್ಯಾವ ಹುದ್ದೆಗಳಿಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು ಅನ್ನೋದನ್ನು ನೀಟಾಗಿ ನೋಡಿಕೊಂಡು ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕ್ತಕ್ಕಂತಹ ತಯಾರಿನ ನಡೆಸಿ. ಹಾಗೆ ಈ ಸಲ ನಾನು ಯಾವುದಾದ್ರೂ ಒಂದು ಸರ್ಕಾರಿ ಹುದ್ದೆನ ತೊಗೊಂಡೇ ತೊಗೊತೀನಿ ಅನ್ನೋ ಮನಸ್ಸಿಂದ ನೀವು ಈಗಲಿಂದನೇ ಕುತ್ಕೊಂಡು ಓದೋದಕ್ಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಈ ವರ್ಷ ಮುಗಿಯೋಷ್ಟರಲ್ಲಿ ನಿಮಗೆ ಒಂದು ಹುದ್ದೆ ನಿಮ್ಮ ಕೈಯಲ್ಲಿ ಇದ್ದೇ ಇರುತ್ತೆ. ಬಟ್ ಅದಕ್ಕೆ ಡೆಡಿಕೇಶನ್ ಬೇಕು. ಸೊ ಪ್ರಾಮಾಣಿಕವಾಗಿ ನಾವು ಕುತ್ಕೊಂಡು ಓದ್ ಓದಿದಾಗ ಖಂಡಿತವಾಗ್ಲೂ ಕೂಡ ನಾವು ಅಂದ್ಕೊಂಡಿರೋದನ್ನು ನಾವು ಮಾಡೇ ಮಾಡ್ತೀವಿ, ಮಾಡ್ಬೋದು ಕೂಡ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.